ನಿಮ್ಮ ಮಡಿಲಿನಲ್ಲಿಯೇ ಲೋಕ ಎಲ್ಲ ಇದೆ ಅಂತ ಕನ್ನಡ ಶಬ್ದ ಯಾವುದು ಅದಕ್ಕೆ ಅಂತ ಕನ್ನಡ ಶಬ್ದ ಹೇಳ್ಬೋದು ಅದಕ್ಕೆ ಅಂತ ಕನ್ನಡ ಶಬ್ದ ಮತ್ ಕನ್ನಡದ ಹಿಂದೆ ಇದ್ದ ಶಬ್ದ ಇಲ್ಲ ಯಾಕೆಂದ್ರೆ ಅದು ಬಂದಿದ್ದೇ ಇತ್ತೀಚೆಗೆ ಅದು ಸಂಸ್ಕೃತ ಶಬ್ದ ಆಗಿನ ಶಬ್ದ ಹೇಳಿದ್ರೆ ಆಗ ಇರಲಿಲ್ಲ ಅದು ಆಗ ಹಳಗನ್ನಡ ನಡುಗನ್ನಡ ಆ ಕಾಲದಲ್ಲ ಇದ್ದಿದ್ದಾರೆ ಈ ಕಾಲದಲ್ಲಿ ಬಂದಿರುವಂಥದ್ದು ಆದ್ರೆ ಏನಾದ್ರು ಮನಸ್ಸಿಗೆ ಬರ್ತದೆ ನಮಗೆ ಅಂತ ಕನ್ನಡ ಶಬ್ದ ಅಂತ ಒಂದು ಪ್ರಯತ್ನ ನಡೆದಿದೆ ಹತ್ರ ಇದೆ ಅದು ಅದಕ್ಕೆ ಈ ಕೃತ್ರಿಮ ಬುದ್ಧಿಮತ್ತೆಗಳು ಕ್ರೂಬು ಎ ಐ ಅಂತ ಹೇಳ್ತೀರಿ ನೀವು ಅದನ್ನ ಹಾಗಾಗಿ ಕ್ರೂಬು ಅಂತ ನಾವು ಕರಿತೀವಿ ಎ ಐ ಅಂತ ಹೇಳೋದನ್ನ ನೀವು ಹಾಗೆ ಕರಿಬೇಕು ಅಂತ ಮತಕ್ಷಿ ಇರುವಂಥದ್ದು ಅದಕ್ಕೆ ಹೋಗಿ ಕೇಳಿದ್ರೆ ಅದೇನು ಹೇಳ್ತದೆ ಅಂದ್ರೆ ಈ ಲ್ಯಾಪ್ಟಾಪೇ ಒಳ್ಳೇದು ಬೇರೆ ಶಬ್ದ ಯಾಕೆ ಅಂತ ಕೇಳ್ತದೆ ಇಡೀ ಕರ್ನಾಟಕದಲ್ಲಿ ಅದನ್ನೇ ಬೆಳೆಸ್ತಾ ಇದ್ದಾರೆ ಅದೇ ಶಬ್ದವನ್ನೇ ಬೇರೆ ಶಬ್ದ ಇಲ್ಲ ಅಂತ ಬೇರೆ ಶಬ್ದ ಕೊಟ್ರೆ ಆ ಶಬ್ದ ಬಳಸೋಕೆ ಬರೋದಿಲ್ಲ ಅಂತ ಶಬ್ದ ಕೊಡ್ತದೆ ಅದು ಅಂತ ನೀವು ಉಪಯೋಗಿಸೋಕೆ ಸಾಧ್ಯ ಇಲ್ಲ ಅಷ್ಟು ಉದ್ದದ ತಪ್ಪು ತಪ್ಪು ಇರುವಂತ ಶಬ್ದ ಕೊಡ್ತದೆ ಅದು ಅಂತ ಯಾಕೆಂದ್ರೆ ನಾವು ಬಳಸಬಾರ್ದು ಅಂತಲೇ ಅದ್ರದ್ದು ಆಸೆ ಅಂತ ನಾವು ಹಾಗೆ ಇರ್ಬೇಕು ಈಗ ಇದ್ದಾಗೆ ಇರ್ಬೇಕು ಯಾವಾಗಲೂ ಆ ದಾಸ್ಯ ಅದನ್ನ ಮುಂದುವರಿಬೇಕು ಅಂತ ಪಶ್ಚಿಮದ ದಾಸ್ಯ ಆಂಗ್ಲದ ದಾಸ್ಯ ಮುಂದುವರಿಯಬೇಕು ಅಂತರದ ಆಸೆ ಇದೆ ಇದ್ದಾಗಿದೆ ಅಂತ ಹಾಗಾಗಿ ಬಳಸಲಿಕ್ಕೆ ಕಷ್ಟ ಅನ್ನ ತರ ಶಬ್ದಗಳನ್ನ ಕೊಡ್ತದೆ ಅದಂತ ಹಿಂದಿಯಲ್ಲಿ ಕೇಳಿದ್ರೆ ಅದು ಇನ್ನು ವಿಚಿತ್ರ ವಿಚಿತ್ರ ಶಬ್ದಗಳನ್ನು ಕೊಡ್ತದೆ ಅದು ಕೂಡ ಅಂತ ಒಂದು ಶಬ್ದ ಸಂಗಣಕ ಪಟಿಕ ಅಂತ ಒಂದು ಶಬ್ದ ಕೊಟ್ಟಿದೆ ಸಂಗಣಕ ಪಟಿಕ ಅಂತ ನೀವು ಹೇಗೂ ಉಪಯೋಗಿಸ್ತಿದಿಲ್ಲ ಅದನ್ನ ನಿಶ್ಚಿಂತ ಸುಭಾಹ್ಯ ಸಂಗಣಕ ಅಂತ ಇನ್ನೊಂದು ಶಬ್ದ ಕೊಡ್ತೇವೆ ಅಲ್ಲಿ ಅಂತ ಆದ್ರೆ ಇನ್ನೂ ಸುಲಭ ಅದಕ್ಕೆ ನೀವು ಇದನ್ನು ಆಶ್ರಯಿಸಬೇಕಾಗಿಲ್ಲ ಸುಭಾಷ್ಯ ಸಂಗಣಕ ಅಂತ ಹೇಳೋಕೆ ಕಷ್ಟ ಆಗ್ತದೆ ಅದನ್ನು ಅಂತ ನಾವು ಒಂದು ಅಂದರೆ ಕಲ್ಪಿಸಿಕೊಟ್ಟಿರುವ ಶಬ್ದ ಅದು ಈ ಶಬ್ದ ಬಳಸ್ಬೋದು ಅಂತ ಅಂಕಗಣಕ ಅಂತ ಅಂಕ ಗಣಕ ಸಂಸ್ಕೃತದಲ್ಲಿ ಅಂಕ ಅಂದರೆ ಮಡಿಲು ಲ್ಯಾಪ್ಟಾಪ್ ಅಂತ ಹೇಳ್ತೀರಲ್ಲ ನೀವು ಅದರದ್ದೇ ಅನುಮಾದ ಅದು ಈ ಮಡಿಲಿಗೆ ಅಂಕ ಅಂತ ಹೇಳ್ತೀವಿ ಸಂಸ್ಕೃತದಲ್ಲಿ ಅಂಕಗಣಕ ಅಂದರೆ ಅದು ಲ್ಯಾಪ್ಟಾಪ್ ಅನ್ನೋದಕ್ಕೆ ಸರಿಯಾದ ಅನುವಾದ ಅದು ಪಕ್ಕ ಅನುವಾದ ಅದು ಹಾಗನ್ನು ಬಳಸ್ಬೋದು ಅಂಕ ಸಂಗಣಕ ಅಂಕಗಣಕ ಶಬ್ದಗಳನ್ನು ಬಳಸ್ಬೋದು ಕನ್ನಡದಲ್ಲಿ ಮಡಿಲ ಗಣಕ ಅಂತ ಕೊಡ್ತದೆ ಕೆಲವು ಕೋಶಗಳು ಮಡಿಲ ಗಣಕ ಅಂತ ಕೊಡ್ತೇವೆ ಅಲ್ಲಿ ಅದನ್ನು ಕೂಡ ಕೊಡ್ಬೋದು ಅಂಕ ಲೋಕ ಅಂತ ಶಬ್ದ ಆ ಮೊದಲೇ ಹಿಡಿದ್ರೆ ನಮಗೆ ಮಡಿಲಲ್ಲಿ ಪ್ರಪಂಚ ಇಲ್ಲ ಅಂತ ಯಾವುದಪ್ಪ ಅಂದ್ರೆ ಅದು ಅಂಕ ಲೋಕ ಅದು ಅಂತ ಹಾಗೆ ಕೂಡ ಬಳಸ್ಬೋದು ಆದರೆ ಎಲ್ಲಕ್ಕಿಂತ ಸುಲಭವಾಗಿರೋ ಶಬ್ದ ಇಲ್ಲಿ ಬರೆದಿಲ್ಲ ಅದನ್ನ ಅತ್ಯಂತ ಸುಲಭವಾಗಿರೋ ಶಬ್ದ ಚರ ಗಣಕ ಅಂತ ಚರ ಗಣಕ ಅಂತ ಈ ಚರವಾಣಿ ಅಂತ ನಾವು ಈ ಮೊಬೈಲ್ ಫೋನ್ ಅನ್ನೋದಕ್ಕೆ ಚರವಾಣಿ ಅಂತ ಶಬ್ದ ಚರ ಗಣಕ ಗಣಕ ಅಂದ್ರೆ ಕಂಪ್ಯೂಟರ್ ಅದರಲ್ಲಿ ಈಗ ಸುಭಾಖ್ಯ ಅಂದ್ರೆ ಬೇಕಾದ್ರೆ ಸುಲಭ ಅಂತ ಓಡಾಡ್ಸ ಸುಲಭ ಅದನ್ನ ಅಂತ ಒಂದೇ ಕಡೆ ಸ್ಥಿರ ಅಲ್ಲ ಓಡಾಡಿಸಬಹುದು ಅದನ್ನ ಅಂತ ಅಂತದರ್ಥದಲ್ಲಿ ಚರಗಣಕ ಅಂತ ಚರಗಣಕ ಶಬ್ದ ಬಳಸಿ ಈ ಶಬ್ದ ತುಂಬಾ ಸುಲಭವಾಗಿರೋ ಶಬ್ದ ಅಂತ ಚರಗಣಕ ಕೈ ಗಣಕ ಅಂತ ಆ ಕೈ ಕನ್ನಡ ಗಣಕ ಸಂಸ್ಕೃತ ಹಾಗಾಗಿ ಅದು ಅರಿಸಮಾಸ ಅನ್ನೋ ಪ್ರಶ್ನೆ ಬರ್ಬೋದಲ್ಲ ಹಾಗಾಗಿ ಚರಗಣಕ ಅನ್ನೋದು ತುಂಬ ಸೂಕ್ತ ಆಗ್ತದೆ ಹಾಗಾಗಿ ಚರಗಣಕ ಶಬ್ದವನ್ನು ಬಳಸ್ಬೋದು ಬಳಸಿ ಅಂತ